Davanagere ನಗರದ ಡಿಆರ್ಎಂ ವಿಜ್ಞಾನ ಕಾಲೇಜಿನಲ್ಲಿ ಡಿಸೆಂಬರ್ 14ರಂದು ಹಳೆ ವಿದ್ಯಾರ್ಥಿಗಳ ಸಮ್ಮಿಲನ 2K25 ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಾಂಶುಪಾಲರಾದ ಎಂಪಿ ರೂಪಶ್ರೀ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ 9:30ಕ್ಕೆ ಕಾಲೇಜಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಕಾಲೇಜಿನ ಹಳೆಯ ವಿದ್ಯಾರ್ಥಿನಿ ಪ್ರೊಫೆಸರ್ ಶಕುಂತಲಾ ಆಗಮಿಸಲಿದ್ದು, ಡಾಕ್ಟರ್ ಶಿವಕುಮಾರ್ ಎಎಂ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇದರಲ್ಲಿ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳು ಹಾಗೂ ಹೊಸ ವಿದ್ಯಾರ್ಥಿಗಳ ಸಮ್ಮಿಲನವಾಗಲಿದೆ ಎಂದರು. 70ರಿಂದ 80 ವರ್ಷದ ವಯಸ್ಸಿನ ಹಳೆಯ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಸುಮಾರು 250ಕ್ಕೂ ಹೆಚ್ಚು ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು. ಇದು 5ನೇ ವಾರ್ಷಿಕ ಸಮ್ಮಿಲನ ಕಾರ್ಯಕ್ರಮವಾಗಿದ್ದು, ಪ್ರತಿ ವರ್ಷ ಡಿಸೆಂಬರ್ ತಿಂಗಳ 2ನೇ ಭಾನುವಾರ ಈ ಸಮ್ಮಿಲನ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡು ಬರಲಾಗುತ್ತಿದೆ ಎಂದರು. ಅಂದು ಕಾಲೇಜಿನಲ್ಲಿ ಸೆಮಿನಾರ್ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದು, ಕಾಲೇಜಿನಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ doctor Swami Tribhuvananda, major Srinivas, Jagadish, BN Mallesh ಸೇರಿದಂತೆ ಮತ್ತಿತರರಿದ್ದರು.
ನಮ್ಮ ಧರ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಸಂಘ ಡಾಕ್ಟರ್ JB Raj ಅವರು ಪ್ರಾಂಶುಪಾಲರಿದ್ದಾಗ ನೋಂದಣಿ ಆಯಿತು. ಅದಾದ ನಂತರ ಒಂದು 2 ವರ್ಷ ಒಳ್ಳೆಯ ಕಾರ್ಯಕ್ರಮಗಳು ಎಲ್ಲ ನಡೆದವು. ಕರೋನಾಯಿಂದಾಗಿ ಮಧ್ಯ ಸ್ವಲ್ಪ ಬ್ರೇಕ್ ಆಗಿತ್ತು ಕಾರ್ಯಕ್ರಮಗಳಲ್ಲಿ. ಅದರಲ್ಲಿ ನಮ್ಮದು ಈ ವರ್ಷದ ಕಾರ್ಯಕ್ರಮ 5ನೇ ವಾರ್ಷಿಕ ಸಮ್ಮೇಳನ. ಯಾಕೆಂದರೆ ಒಂದೊಂದು ಬ್ಯಾಚ್ ಅವ್ರು ಬಂದು ಮಾಡ್ಕೊಂಡು ಹೋಗೋದು ಬೇರೆ, ಆದರೆ ಡಾಕ್ಟರ್ ಶಿವಕುಮಾರ್ ಅವರ ಅಧ್ಯಕ್ಷರ ಸಲಹೆಯಂತೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದೇ ಸಲ ಸೇರಬೇಕು, ವರ್ಷಕ್ಕೊಂದ್ಸಲಿ ಅಂತ ಅಂದು ಹಿಂದಿನ ವರ್ಷವೂ ಕೂಡ ಡಿಸೆಂಬರ್ 2ನೇ ವಾರದಲ್ಲಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿದ್ವಿ. ಕಾಲೇಜಿನಲ್ಲಿ ಓದಿದಂತಹ 1950, 60, 60, 70 ಅಲ್ಲಿಂದನೂ ಸಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಬಂದಿದ್ದರು. ಅತ್ಯಂತ ಹಿರಿಯರು, ಬೇರೆ ಬೇರೆ ಹುದ್ದೆಗಳಲ್ಲಿದ್ದು ಕೆಲಸ ಮಾಡಿದವರು, ರಿಟೈರ್ಡ್ ಆದವರು, ನಿಜವಾಗ್ಲೂ ಅದೊಂದು ಹಬ್ಬದಂತಿತ್ತು. ಈ ಸಲ ಕೂಡ ನಾವು ಈ ಸಮ್ಮಿಲನ 2025 ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಮ್ಮ ಆಶಯ ಏನು ಅಂದರೆ, ಧರ್ಮ ವಿಜ್ಞಾನ ಕಾಲೇಜಿಂದ ಧರ್ಮ ಕಾಲೇಜಿನಿಂದ ಧರ್ಮ ವಿಜ್ಞಾನ ಕಾಲೇಜಾಗಿ ರೂಪುಗೊಂಡ ಹಾದಿಯಲ್ಲಿ, ಏಕೆಂದರೆ ಬಾಪೂಜಿ ವಿದ್ಯಾಸಂಸ್ಥೆಯ ಪ್ರಥಮ ಕಾಲೇಜಿದು. 1958ರಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆ ಮೊದಲು ಪದವಿ ಕಾಲೇಜನ್ನು ಧರ್ಮ ಕಾಲೇಜಿನಲ್ಲೇ ಸ್ಥಾಪನೆ ಮಾಡಿದ್ದು. ನಂತರ ಅದು ಬಹಳಷ್ಟು ಸಂಸ್ಥೆಗಳನ್ನ ಬೆಳೆಸಿದೆ. ನಮ್ಮ ಕಾಲೇಜು ಕೂಡ ಅದರ ಅಡಿಯಲ್ಲೇ ಬೆಳೆಯುತ್ತಾ ಬಂದಿದೆ ಚೆನ್ನಾಗಿ. ಇಲ್ಲಿನ ವಿದ್ಯಾರ್ಥಿಗಳು ಕೂಡ ಎಲ್ಲ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಮುಂದೆ ಬಂದಿದ್ದಾರೆ. ಹಾಗಾಗಿ ಡಾಕ್ಟರ್ ಶಿವಕುಮಾರ್ ಅವರು ಮತ್ತು ಹಾಗೆಯೇ ಡಾಕ್ಟರ್ ಸ್ವಾಮಿ ತ್ರಿಭುವಾನಂದ್ ಸರ್ ಅವರು, ಹಾಗೆ ಮೇಜರ್ ಶ್ರೀನಿವಾಸ್ ಅವರು, ಮತ್ತು ಮಲ್ಲೇಶ್ ಅವರು ಕೂಡ ನಮ್ಮ ಎಲ್ಲ ಅಲುಮ್ನಿ ಮೀಟಿಗೆ ಬಂದಿದ್ದಾರೆ. ಅವರು ನಮ್ಮ ಕಮಿಟಿ ಒಳಗೆ ಸೇರ್ಕೊಳ್ಳಿ ಅಂದರೆ ಸೇರಿಕೊಂಡಿಲ್ಲ ಅಷ್ಟೇ, ಆದರೆ ನಮ್ಮ ಜೊತೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವರ್ಷ ನಾವು ಕಡಿಮೆ ಅಂದರೂ ಒಂದು 300ರಿಂದ, ಯಾಕೆಂದರೆ ನನಗೀಗ ಫೋನ್ ಬಂದಿರೋದೆಲ್ಲ 70, 80ರ ದಶಕದಲ್ಲಿ ಓದ್ದವರು ಕೂಡ ನಾವು ಬರ್ತಿದ್ದೀವಿ, ಬಹಳ ನಮಗೆ ಖುಷಿ ಅನ್ನಿಸ್ತಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ತುಂಬ ಹಳೆಯ ವಿದ್ಯಾರ್ಥಿಗಳು, ಈಗಿನ ಪೀಳಿಗೆಯವರು ಎಲ್ಲರ ಒಂದು ಈ ಸಮ್ಮಿಲನ ಕಾರ್ಯಕ್ರಮವನ್ನು ಈ ಹಮ್ಮಿಕೊಂಡಿರೋದು ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀವಿ. ಇದೇ ರೀತಿ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘದವರು ಇಲ್ಲಿ ತನಕ ವಿದ್ಯಾರ್ಥಿಗಳಿಗೆ ವಿವಿಧ ಕಾರ್ಯಕ್ರಮಗಳನ್ನ ನಡೆಸ್ಕೊಟ್ಟಿದ್ದಾರೆ. ಸೆಮಿನಾರ್ ಇರ್ಬೋದು, ಕಂಪ್ಯೂಟರ್ ಟ್ರೈನಿಂಗ್ ಪ್ರೋಗ್ರಾಮ್ ಇರ್ಬೋದು, ಅದೇ ರೀತಿ ಕಾಲೇಜಿಗೆ ಹಲವಾರು ಉಪಕರಣಗಳನ್ನ, ಅಂದರೆ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗೋಂಥ ಉಪಕರಣಗಳನ್ನ ಕೂಡ ಕೊಟ್ಟಿದ್ದಾರೆ. ಅದಲ್ಲದೆ ಬಡ ಮಕ್ಕಳಿಗೂ ಕೂಡ ಅವರ ಫೀಸಿಗೆ ಉಪಯೋಗ ಆಗೋ ರೀತಿ ಬಹಳಷ್ಟು ಜನ ದೇಣಿಗೆಗಳನ್ನ ಕೊಟ್ಟು ಅವರ ಫೀಸನ್ನು ತುಂಬಲಿಕ್ಕೆ ಸಹ ಸಹಾಯ ಮಾಡಿದ್ದಾರೆ. ಇನ್ನು ಮುಂದೆ ಬರೋ ದಿನಗಳಲ್ಲಿ ನನ್ನ ಆಶಯ ಏನಂದರೆ, ಈ ಹಳೆಯ ವಿದ್ಯಾರ್ಥಿಗಳ ಸಂಘ ಬಹಳಷ್ಟು ಚೆನ್ನಾಗಿ ಕಾಲೇಜಿನ ಜೊತೆ ಕೆಲಸ ಮಾಡ್ತಾ ಹೋಗುತ್ತೆ. ಹಾಗೆಯೇ ಕಾಲೇಜು ಕೂಡ ತನ್ನ 50ನೇ ವರ್ಷದ ಸುವರ್ಣ ಮಹೋತ್ಸವದತ್ತ ಆಗಲೇ ಕಾಲಿಟ್ಟಿದೆ. ಯಾಕೆಂದರೆ 1973ರಲ್ಲಿ ಧರ್ಮ ಕಾಲೇಜ್ ಇದ್ದಿದ್ದು ಧರ್ಮ ವಿಜ್ಞಾನ ಕಾಲೇಜು ಮತ್ತು ARG ಕಲಾ ಮತ್ತು ವಾಣಿಜ್ಯ ಕಾಲೇಜಾಗಿ ವಿಭಜನೆಗೊಂಡಿತು. ಅಲ್ಲಿಂದ ಇಲ್ಲಿಗೆ ಈಗಾಗಲೇ ಸಿಲ್ವರ್ ಜುಬ್ಲಿ ಟೈಮಲ್ಲಿ ಲೈಬ್ರರಿ ಬಿಲ್ಡಿಂಗ್ ಓಪನ್ ಆಗಿದೆ ಹೊಸದಾಗಿ. ಮುಂದಿನ ನಮ್ಮ ಕಾಲೇಜಿನ ಫ್ರಂಟ್ ಬಿಲ್ಡಿಂಗನ್ನು ಧರ್ಮರತ್ನಾಕರ ಮದ್ದೂರಾಯಪ್ಪ ಅವರ ದೇಣಿಗೆಯಿಂದಾಗಿ ಆ ಮುಂದಿನ ಕಟ್ಟಡ ಮೊದಲು ರೂಪುಗೊಂಡಿದ್ದು, ಅಲ್ಲಿಂದ ಮುಂದೆ ವಿವಿಧ ಕಟ್ಟಡಗಳು ಬಾಪೂಜಿ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ರೂಪುಗೊಂಡಿದೆ. ಕಾಲೇಜು ಬಹಳಷ್ಟು ಹಳ್ಳಿಯ ಮಕ್ಕಳ ಒಂದು ಕನಸನ್ನು ನನಸಾಗೋದ್ರಲ್ಲಿ ಎಲ್ಲ ರೀತಿ ಪ್ರಯತ್ನಗಳನ್ನ ಮಾಡ್ತಾ ಇದೆ, ಯಶಸ್ವಿ ಕೂಡ ಆಗಿದೆ ಅಂತ ನಾನು ಭಾವಿಸ್ತೀನಿ.
ಬೆಳಿಗ್ಗೆ 9 ಗಂಟೆಗೆ ಈ ಸಮ್ಮೇಳನ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಇದರ ಮುಖ್ಯ ಅತಿಥಿಗಳಾಗಿ ನಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ಶಕುಂತಲಾ ಮೇಡಮ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಈಗ ಮೇಡಮ್ ಹೇಳಿದಾಗೆ 250ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಇನ್ನೂ ಹೆಚ್ಚಾಗಿ ವಿದ್ಯಾರ್ಥಿಗಳು ಬರಲಿ ಅಂತ ಪ್ರತಿ ವರ್ಷ ಒಂದು ದಿನನ ಫಿಕ್ಸ್ ಮಾಡಿಬಿಟ್ಟಿದ್ವಿ. ಅಂದರೆ ಪ್ರತಿ ವರ್ಷ ನಾವು ಇಂಥ ತಾರೀಖು ಮಾಡ್ತೀವಿ ಅಂತ ಹೇಳೋ ಬದಲು ಪ್ರತಿ ಡಿಸೆಂಬರ್ ಎರಡನೇ ಭಾನುವಾರ ವಾರ್ಷಿಕ ಸಮ್ಮೇಳನ ಅಂತ ಮಾಡ್ತಾಯಿದ್ವಿ. ಹೋದ ಬಾರಿನೂ ಸೆಕೆಂಡ್ ಸಂಡೇನೇ ಮಾಡಿದ್ವಿ, ಈ ಸಲಿನೂ ಸೆಕೆಂಡ್ ಸಂಡೇ. 250ಕ್ಕೂ ಹೆಚ್ಚು ಹಳೆ ವಿದ್ಯಾರ್ಥಿಗಳು, ಸುಮಾರು 80 ವರ್ಷದವರೆಲ್ಲ ಬಂದಿದ್ದರು.
ನಮಗೆ ಆಶ್ಚರ್ಯ ಆಯಿತು, ಕೆಲವರೆಲ್ಲ 83 ವರ್ಷ ಇದ್ರೂ ಓಡಾಡ್ತಾ ಇದ್ದಾರೆ, ಇನ್ನೂ ಆರೋಗ್ಯವಾಗಿದ್ದಾರೆ. ಅವರಿಗೆ ಭಾಳ ಉತ್ಸಾಹದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಲಿನೂ ಅದೇ ರೀತಿ ಭಾಗವಹಿಸ್ತಾರೆ ಅಂತ ಅಂದ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಒಂದು ಹಬ್ಬದ ರೀತಿಯ ವಾತಾವರಣ ಇರುತ್ತೆ ಅವತ್ತು ಬೆಳಗ್ಗೆ. ನಾನು ನೋಡಿದಾಗ ಒಂದು 2-3 ಬಾರಿ ನಾನು ಭಾಗವಹಿಸಿದ್ದೆ. ಆ ಹಬ್ಬದ ವಾತಾವರಣದಲ್ಲಿ ಹಳೆಯ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳು ಅಥವಾ ಅವಾಗಿನ ಎಕ್ಸ್ಪೀರಿಯನ್ಸ್ಗಳನ್ನ ಹಂಚ್ಕೊಳ್ತಾರೆ. ಮುಂದೆ ಬರೋ ವಿದ್ಯಾರ್ಥಿಗಳಿಗೆ ಅದು ಒಂದು ಪಾಠವಾಗುತ್ತೆ. ಯಾಕೆಂದರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ತುಂಬ ಫೀಲ್ಡ್ಗಳಲ್ಲಿ ಅತಿ ಉನ್ನತ ಸ್ಥಾನಗಳನ್ನು ಪಡೆದಿದ್ದಾರೆ. ಅವರೆಲ್ಲ ಬಂದಿರ್ತಾರೆ. ಅವರು ನೋಡಿ ಈಗ ಕಲಿತಕ್ಕಂಥ ವಿದ್ಯಾರ್ಥಿಗಳು ಉತ್ಸಾಹಗೊಂಡು ನಾವು ಆಗ ಆಗಬೇಕನ್ನೋ ಅನ್ನೋದೊಂದು ನಮ್ಮ ಅನಿಸಿಕೆ ಅಂತ ಅಂದ್ಕೊಂಡು ಇದನ್ನು ಶುರು ಮಾಡಿದ್ದು. ಹಾಗೆಯೇ ಹಳೆಯ ನೆನಪುಗಳು ಯಾರಿಗೇ ಆಗಲಿ ತುಂಬ ಇಷ್ಟ ಹಾಗೂ ತುಂಬ ಸಂತೋಷ ಕೊಡುತ್ತೆ. ಕಾಲೇಜಿನ ವಿದ್ಯಾರ್ಥಿಗಳ ಜೀವನ ಹೇಗಿತ್ತು ಅಂತ ನೆನೆಸ್ಕೊಳ್ಳೋದು. ನಾನು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಓದಿದ್ದು. ಸೊ ಅಲ್ಲಿಗೆ ನಾವು ಪ್ರತಿ ವರ್ಷ ಹೋಗ್ತೀವಿ. ಪ್ರತಿ ವರ್ಷ ಮೈಸೂರಿಗೆ ಹೋದ್ರೂ ಪ್ರತಿ ವರ್ಷ ಏನೋ ಹೊಸ ಅನುಭವ, ನಾವು ಅಲ್ಲಿ ಓದಿದ್ದ ದಿನಗಳೆಲ್ಲ ಜ್ಞಾಪಕ ಬರುತ್ತೆ. ಹಾಗೆಯೇ ಇಲ್ಲಿಯ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆ ಮಾಡ್ಬೋದು ಅಂತ ಅನ್ನೋ ಒಂದು ವಿಚಾರ ಬಂತು. ಆದರೆ ಅದನ್ನು ನಾವು ಎಲ್ಲಿ ಓದಿರ್ತೀವೋ ಅದೇ ಊರಲ್ಲೇ ಮಾಡಿದರೆ ಮಾತ್ರ ಅದಕ್ಕೆ ಹೆಚ್ಚಿನ ಮಹತ್ವ ಮತ್ತು ಹಳೆಯ ನೆನಪುಗಳು ತುಂಬ ಚೆನ್ನಾಗಿ ಬರುತ್ತೆ ಅಂತ ಪ್ರತಿ ವರ್ಷ ಎರಡನೇ ಭಾನುವಾರ ಧಾರಮ ಕಾಲೇಜಿನ ಆವರಣದಲ್ಲೇ ಈ ಕಾರ್ಯಕ್ರಮ ನಡೆಸಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.